ಅಲ್ಲಿ ಎಷ್ಟು ಹಾರಿದ್ರು ಅಷ್ಟೇ. ಏನ್ ಹಾರುವುದಿದ್ರು ಏನ್ ಕೂಗುವುದಿದ್ರು ಇಷ್ಟರ ಒಳಗಾಗಿತ್ತು. ಈಗ ಬಿಡು ಹೇಳ.
ಅದೇ ಗಟ್ಟಿಯಲ್ಲಿ ನೀ ಇಷ್ಟು ಮಾತಾಡಿದಂತಲೂ ಗೊತ್ತುಂಟು ನನಗೆ.
ನಾನು ಯಾವಾಗ ಎಷ್ಟು ಮಾತಾಡ್ತೇನೆ ಬಿಡು.
ಹೌದಪ್ಪ, ತಕ್ಕ ಮದ್ದನ್ನು ನಿನಗೆ ಅರಿತೇನೆ.
ಹಾ, ನೀನು ಈಗ ಅಲ್ಲ, ಮೊದ್ಲಿಂದಲೂ ನೀವು ಅದೇ ಕೆಲಸ ಮಾಡ್ಕೊಂಡಿರ್ಬೇಕಿತ್ತು.
ಯಾವುದು?
ಯಾಕೆಂದ್ರೆ ಅರಿಯುವುದು ನಿನಗೇನು ಹೊಸ್ತಲ್ಲ, ಅಭ್ಯಾಸ ಉಂಟು.
ನೀವು ನುಂಗಿ ಸತ್ರಲ್ಲ.
ಅಡುಗೆ ಭಟ್ಟ ಅಲ್ವಾ ನೀನು?
ಅಲ್ಲ, ನಾನು ಅಡಿಗೆ ಬಟ್ಟ ಆದ್ರಿಂದ ನಿಮಗೆ ಇಷ್ಟಿಷ್ಟು ನುಂಗ್ಲಿಕ್ಕಾಯ್ತು.
ಈ ಮಹಾಭಾರತ ಯುದ್ಧ ಎಲ್ಲ ಬಿಡು, ಅದು ಯಾರೇ ಗೆದ್ಕೊಂಡು ಹೋಗ್ಲಿ, ಇನ್ನೆಲ್ಲಾದ್ರೂ ಅರಿಯುವುದಕ್ಕೆ ಜಾಗ ಉಂಟೋ ನೋಡು ಹೋಗು.
ಇಲ್ಲೇ ಅರಿತೇನೆ, ತಕ್ಕ ಶಾಸ್ತಿಯನ್ನ ಮಾಡದೇ ಇದ್ರ ಇಲ್ಲೇ ಅರಿತೇನೆ ನಾನೇ.
ಇಲ್ಲೇ ಇಲ್ಲ ನೀನು ಅರಿಯುವುದ, ಇಲ್ಲಿ ನಾನು ಚಲಾವಣೆಯಲ್ಲಿರುವಲ್ಲಿಯವರೆಗೆ ನಿನಗೆ ಅರಿಯಲಿಕ್ಕೆ ಸಾಧ್ಯ ಇಲ್ಲ, ನೆನಪಿಟ್ಟು.
ಅರ್ಜುನ, ನೀ ತಿಳ್ಕೊಂಡದ್ದು ತಪ್ಪಾಯ್ತು.
ಹಾ, ಏನು
ನಿನ್ನ ಚಲಾವಣೆಯನ್ನ ನಿಲ್ಲಿಸ್ಬೇಕಂತಲೇ ನಾನು ಬಂದದ್ದಿಲ್ಲ, ಅದು ನಿನಗೆ ಗೊತ್ತಿಲ್ಲ.
ಹಾಗೆ ಎಲ್ಲಾದ್ರೂ ನನಗೊಂದು ಸ್ವಲ್ಪ ಅನುಮಾನ ಬಂದ್ರೆ ಆ ದಿವಸಕ್ಕೆ ಒಪ್ಕೊಳ್ಳುವುದೇ ಇಲ್ಲ ನಾನು.
ಹಾಗಾದ್ರೆ.